ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರುವಂಥದ್ದು ನವನಾಥ ಶಕ್ತಿಯ ಪಂಚದಶಿ ಯಂತ್ರ ಅಂತ. ಇದು ಶ್ರೀ ಗುರು ದತ್ತಾತ್ರೇಯವ್ರದ್ದು ಕೂಡ ಬರುತ್ತೆ, ಮತ್ತು ಗೋರಕ್ಷ ಸರ್ವನಾಥ ಅಂತ ಕೂಡ ಬರುತ್ತೆ. ಇದು ಒಟ್ಟಲ್ಲಿ ಬರೋದು ಇದೊಂದು ಗೋರಖನಾಥರದು ಒಂದು ಯಂತ್ರ ಅಂತ ಹೇಳ್ಬೋದು. ಬಹಳ ಅದ್ಭುತವಾದಂಥದ್ದು, ಭಾಳ ಹಳೆಯ ಕಾಲದಂಥದ್ದು. ಇದನ್ನೆಲ್ಲ ಈಗ ಸಾಮಾನ್ಯವಾಗಿ ಯಾರೂ ಇದನ್ನು ಮಾಡಲ್ಲ, ಏಕೆಂದರೆ ಅದರಲ್ಲಿ ಎಷ್ಟು ಪವರ್ ಇದೆ ಅಂತ ಗೊತ್ತಿಲ್ಲ ಜನಕ್ಕೆ. ಹಾಗಾಗಿ ಇದೊಂದು ನಮ್ಮ ವೀಕ್ಷಕರು ಕೊಡಬೇಕು, ಏಕೆ ಇದರಿಂದ ಸಾಕಷ್ಟು ಜ್ಞಾನ ಬೆಳೆಯುತ್ತೆ, ಅವರಿಗೆ ಶಕ್ತಿ ಬರುತ್ತೆ. ಇಂಥದ್ದೊಂದು ಮಾಡಿದಾಗ ಅವರಲ್ಲೂ ಒಂದು ಶಕ್ತಿ, ಒಂದು ಪ್ರವಾಹ ಆ ಥರ ಬರಲಿ ಅನ್ನೋ ಉದ್ದೇಶಕ್ಕೆ ಈ ಒಂದು ನಾನು ಕೊಡ್ತಾಯಿದ್ದೀನಿ. ವೀಕ್ಷಕರೇ, ಇದು ಒಂದು ಯಂತ್ರ. ಇದು ನೀವೇನು ನಾನು ಮೇಲ್ಗಡೆ ಕೊಟ್ಟಿದ್ದೀನಿ ನೋಡಿ, ಅದು ಒಂದು ಬರೆದಿರೋವಂಥದ್ದು ಯಂತ್ರ. ಅದು ಆ ಯಂತ್ರನ ನೀವು ಈ ಒಂದು ಮಾಮೂಲಿಯಾಗಿ ಬರುತ್ತೆ ತಾಮ್ರದ ತಗಡು, ಆ ತಾಮ್ರ ತ ಆ ತಾಮ್ರದ ತಗಡಲ್ಲಿ ಕೂಡ ನೀವು ಬರಿಬೋದು. ಅದರಲ್ಲಿ ಈ ಒಂದು ಈ ರೀತಿ ಒಂದು ಬರ್ಕೋಬೇಕು ನೋಡಿ, ರೇವಣಿ ಅಂತ ಹಾಕೋಬೇಕು, ಅದ್ರ ಮೇಲೆ ಒಂದು ಸಂಖ್ಯೆ ಬರುತ್ತೆ ಎಂಟು ಅಂತ, ಮಚ್ಚಿಂದ್ರ ಅಂತ ಹಾಕಬೇಕು, ಒಂದು ಅಂತ ಒಂದು ಸಂಖ್ಯೆ ಬರುತ್ತೆ, ನಾಗನಾಥ ಅಂತ ಹಾಕಬೇಕು, ಆರು ಬರುತ್ತೆ, ಶಾನಿಪೆ ಅಂತ ಬರುತ್ತೆ, ಮೂರು ಬರುತ್ತೆ. ಈ ರೀತಿ ಅಕ್ಷರಗಳು ಮತ್ತು ಸಂಖ್ಯೆಗಳು ಎರಡೂ ಇದರೊಳಗೆ ಬರುತ್ತೆ. ಇದನ್ನು ನೀವು ಅದೇ ರೀತಿ ಬರ್ಕೊಂಡು ಹೋಗಬೇಕು. ನಂತರ ಇದನ್ನು ಇದಕ್ಕೊಂದು ಮಂತ್ರ ಕೂಡ ಐತೆ. ಈ ಮಂತ್ರ ನಾನು ಕೊನೆಯದಾಗಿ ಹೇಳ್ತೀನಿ, ಅದನ್ನು ನೀವು ನೋಡ್ಕೊಳ್ಳಿ. ಇದರಲ್ಲಿ ಎರಡು ಮೂರು ರೀತಿ ಮಂತ್ರಗಳಿದೆ. ಇದು ನೀವು ಈ ಮಂತ್ರನ ಒಂದು ಸಿದ್ಧಿ ದಿವಸದಲ್ಲಿ, ಒಳ್ಳೆ ದಿವಸದಲ್ಲಿ ಇದನ್ನು ಸಿದ್ಧಿ ಮಾಡ್ಕೋಬೇಕು. ಅದನ್ನು ಎಷ್ಟು ಏನು ಅಂತ ಕೇಳಬೇಡಿ, ನಿಮಗೆ ಎಷ್ಟು ಸರಿ ಆಗುತ್ತೋ ಅಷ್ಟುವರೆಗೂ ಇದನ್ನು ಹೇಳ್ಕೋಬೇಕು. ಯಾಕೆ ನವನಾಥ ಮಂತ್ರ ಯಂತ್ರ ಅಂತಂದರೆ ಭಾಳ ಶಕ್ತಿ ಇದೆ ಅದು. ಈ ಶಕ್ತಿ ಅನ್ನೋದು ಅಮೋಘವಾಗಿರುತ್ತೆ. ಯಾವಾಗಿನ ಕಾಲದ ಋಷಿ ಯೋಗಗಳು ಇದನ್ನು ಮಾಡ್ತಾಯಿದ್ರು. ದುಷ್ಟ ಶಕ್ತಿಗಳು ಇದನ್ನು ನೋಡಿದ ತಕ್ಷಣ ಪಲಾಯನ ಮಾಡ್ತಿದ್ವಂತೆ. ಅಗಾಧ ಒಂದು ನವನಾಥ ಶಕ್ತಿ, ಒಂದು ಶಕ್ತಿಯ ಯಂತ್ರ ಮಂತ್ರ ಅಂತ ಹೇಳ್ತಾರೆ. ಇದನ್ನು ಬರಿಬೇಕಾದ್ರೆ ನೀವು ಶ್ರೀ ದತ್ತ ಗೋರಕ್ಷ ಸರ್ವನಾಥಾಯ ನಮಃ ಅಂತ ಒಂದು ಹೇಳ್ಕೊಂಡು ಬರಿಬೇಕು. ತದನಂತರ ಇನ್ನೂ ಕೆಲವು ಮಂತ್ರ ಇದೆ, ಅದನ್ನು ಬರಿಬೇಕಾಗುತ್ತೆ. ಇದನ್ನು ಬರೆದ ಹಂತ ಬರೆದ ಮೇಲೆ ದಿನ ಪ್ರತಿದಿನ ಈ ಮಂತ್ರವನ್ನು ನೀವು ಪ್ರತಿದಿನ, ಅದು ನಿಮ್ಮ ಶಕ್ತಿ, ನೂರ ಎಂಟಾದರೂ ಹೇಳ್ಕೊಬೋದು. ನೂರ ಎಂಟು ಹೇಳಿ ಸಿದ್ಧಿ ಮಾಡ್ಕೊಂಡಾದಮೇಲೆ ಇದನ್ನು ಒಂಬತ್ತು ಬಾರಿ ಮಾತ್ರ ಹೇಳಬೇಕು.
ನೂರ ಎಂಟು ಬಾರಿ ಸಿ ಹೇಳಿ ಸಿದ್ಧಿ ಮಾಡ್ಕೊಳ್ತೀರ. ತದನಂತರ ನೀವು ಒಂಬತ್ತು ಸಲ ಇದನ್ನು ತಪ್ಪದೆ ಇದನ್ನು ಒಂದು ಮಿಸ್ ಮಾಡ್ದಂಗೆ ಇದನ್ನು ಪಠಣ ಮಾಡಬೇಕು. ಮನಸ್ಸಿನಲ್ಲಿ ಆವಾಗ ಅವರ ಮನಸ್ಸಲ್ಲಿ ಒಂದು ಪ್ರಚಂಡವಾದ ಒಂದು ಶಕ್ತಿ ನಿರ್ಮಾಣ ಆಗುತ್ತೆ ಅಂತ ಅವು ಗೋರಕ್ಷಕ ನವನಾಥರು ಹೇಳ್ತಾರೆ. ಎಲ್ಲ ದುಷ್ಟ ಶಕ್ತಿಗಳನ್ನು ಓಡಿಸೋವಂಥ ಸಾಮರ್ಥ್ಯ ಈ ಮಹಾ ಮಂತ್ರದಲ್ಲಿರುತ್ತೆ. ಈ ಮಂತ್ರನ ನೀನು ಮೊದಲೇ ಹೇಳ್ದಂಗೆ ಒಂದು ತಾಮ್ರ ತಗಡಲ್ಲಿ ಬರ್ಕೋಬೇಕು. ತೆಗೆದು ಅಥವಾ ಇನ್ನೂ ದಪ್ಪಗಿರುವಂಥದ್ದು ಬರುತ್ತೆ, ಗೇಜು ದಪ್ಪ ಇರುತ್ತೆ, ಆ ಥರದಲ್ಲಿ ಕೊರಿಬೋದು. ಕೊರೆದು ಅದನ್ನು ಪ್ರಾಣ ಪ್ರತಿಷ್ಠಾಪನೆ ಎಲ್ಲ ಮಾಡಿ, ಅಭಿಷೇಕ ಎಲ್ಲ ಮಾಡಿ, ಮಹಾಪೂಜೆ ಎಲ್ಲ ಮಾಡಿ, ಪೂಜಾ ಒಂದು ಸ್ಥಾನದಲ್ಲಿಟ್ಟು ಅದ್ರ ಮುಂದೆ ನೀವು ದಿನ ಪ್ರತಿದಿನ ಕುಳಿತುಕೊಂಡು ಈ ಮಂತ್ರನ ಒಂಬತ್ತು ಬಾರಿ ಅವರ್ತನ ಮಾಡಬೇಕು. ಅವರ್ತನ ಅಂದರೆ ಪ್ರತಿ ಒಂಬತ್ತು ಬಾರಿ ನೀವು ಹೇಳ್ತಾ ಇರಬೇಕಾಗತ್ತೆ, ಅವರ್ತನ ಮಾಡಬೇಕು. ಒಳ್ಳೆ ಭಕ್ತಿಯಿಂದ ಮತ್ತು ಒಂದು ಒಳ್ಳೆ ಏನು ಹೇಳ್ತೀವಿ ನಿಶ್ಚಲ ಮನಸ್ಸಿಂದ ಇದು ಮಾಡಿದ್ರೆ ಇದರ ಫಲ ಸ್ವಲ್ಪ ದಿನಗಳಲ್ಲೇ ನಿಮಗೆ ಗೊತ್ತಾಗ್ಬಿಡುತ್ತೆ. ಆದರೆ ಇದರಲ್ಲಿ ಸಂದೇಹ ಪಡುವಂಥ ಕಾರಣನೇ ಇಲ್ಲ. ಶ್ರದ್ಧಾ ಭಕ್ತಿ ಮತ್ತು ಒಂದು ಅನನ್ಯವಾಗಿ ಭಾವನೆಯಿಂದ ನೀವು ಉಪಾಸನೆ ಮಾಡಿದ್ರೆ, ಅಂದರೆ ಸಿದ್ಧಿ ಮಾಡಿಕೊಂಡ್ರೆ ನವನಾಥರ ಒಂದು ಅವರ ಏನು ಶಕ್ತಿ, ನಿಮಗೇನು ಶಕ್ತಿ ಇದೆ ಅನ್ನೋದು ಸ್ವಲ್ಪ ದಿವಸದಲ್ಲೇ ಭಾಳ ಬೇಗ ಗೊತ್ತಾಗುತ್ತೆ ನಿಮಗೆ ಅಂತ ಒಂದು ಅಮೋಘವಾದದ್ದು. ಇದು ಸಾಕಷ್ಟು ಬೇರೆ ಬೇರೆ ರೀತಿಲಿ ಕೂಡ ಬರುತ್ತೆ. ಮಾರ್ಗಶಿರ ಮಾಸ ಅಥವಾ ಪೌರ್ಣಿಮೆ ಈ ರೀತಿ ಬೇರೆ ಬೇರೆ ಇದು ತಂದಿಟ್ಕೋಬೇಕು. ಇದನ್ನು ಬೇಕಾಗಿರುವಂಥ ವಿಧಿ ವಿಧಾನ ಇದಕ್ಕೇನಪ್ಪ ಅಂತಂದರೆ, ಈ ಉತ್ತರಾಣಿ ಬೇರನ್ನ ತಂದಿಟ್ಕೋಬೇಕು. ಅದನ್ನು ತಂದು ಪೂಜೆ ಮಾಡಿ ಈ ನವನಾಥರ ಮಂತ್ರದಿಂದ ಅದನ್ನು ಸಂಸ್ಕಾರ ಮಾಡಿ ಆ ತಾಯ್ತದಲ್ಲಿ ಒಂದು ತಾಯ್ತ ತಗೋಬೇಕು. ಆ ತಾಯ್ತದಲ್ಲಿ ಈ ಬೇರನ್ನ ತುಂಬಿಟ್ಟು ಅದಕ್ಕೆ ಪೂಜೆ ಎಲ್ಲ ಮಾಡಿ ನೀವಿಗೆ ಕಟ್ಟಿಗೆ ಕಟ್ಕೊಂಡಾಗ, ಕತ್ತಿಗೆ ಅಂದರೆ ನೀವು ಕೊರಳಿಗೆ ಕಟ್ಕೊಂಡಾಗ ಈ ಎಲ್ಲ ಪ್ರಕಾರವಾದ ಈ ಸಂಕಟಗಳು ಅಥವಾ ಏನು ವಿಪತ್ತುಗಳು ಬಂದಿದೆ ಅಂತ ಹೇಳ್ತೀರಾ, ಅದು ಎಲ್ಲ ನಾಶ ಆಗೋಗ್ಬಿಡುತ್ತೆ. ಇದು ಇನ್ನೂ ಅದು ಅದ್ಭುತವಾಗಿರುವಂಥದ್ದು, ಸಾಕಷ್ಟು ಮಂತ್ರತಂತ್ರಗಳಿಂದ ಬರುವಂಥದ್ದು. ನವನಾಥರವರ ಒಂದು ಮಂತ್ರ ತಂತ್ರ ಅಂದ್ರೇ ಅಮೋಘವಾಗಿರುವಂಥದ್ದು. ಇದನ್ನು ಸಾಕಷ್ಟು ಜನಕ್ಕೆ ಗೊತ್ತಿರುತ್ತೆ, ಅದನ್ನು ಯಾರೂ ಇದನ್ನು ಹೊರಗೆ ತರ್ತಾ ಇಲ್ಲ. ನನಗೆ ಅನಿಸ್ತು ಇದು ನಮ್ಮ ಯಾಕೆ ಮ ವೀಕ್ಷಕರು ಕೊಡಬಾರ್ದು ಅನ್ನೋ ಉದ್ದೇಶಕ್ಕೆ ಇದನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ. ಈ ಮಂತ್ರ ಬಂದು ನಿಮಗೆ ಯಾಕೆ ದೊಡ್ಡದಿರೋದ್ರಿಂದ ಕವರ್ ಮಾಡೋಕ್ಕಾಗಲ್ಲ ಇದನ್ನು. ಅದು ನಾನು ಎಷ್ಟು ಆಗುತ್ತೋ ಅಷ್ಟು ಕವರ್ ಮಾಡಿ ನಿಮಗೆ ತೋರಿಸ್ತೀನಿ.
ನೋಡಿ ವೀಕ್ಷಕರೇ, ಈ ಮಂತ್ರ ಬರುತ್ತೆ. ಈ ಮಂತ್ರನ ನೀವು ಹೇಳ್ಕೋಬೇಕು, ಹೇಳಿ ಸಿದ್ಧಿ ಮಾಡಿಟ್ಕೋಬೇಕು. ಸಿದ್ಧಿ ಆದ ನಂತರ ಇದನ್ನು ನೀವು ಮಾಡಬೇಕಾದ್ರೆ ಯಾರಿಗಾದ್ರೂ ಈ ಕಾರ್ಯನ ಮುಂದುವರಿಸ್ಬೇಕಾದ್ರೆ ಒಂಬತ್ತು ಬಾರಿ ಮಾತ್ರ ಮಾಡ್ಕೋಬೇಕಾಗುತ್ತೆ. ಇನ್ನು ಸಾಕಷ್ಟು ಕೂಡ ಇದರಿಂದ ಒಂದು ಕೆಲವು ಮಂತ್ರಗಳು ತಂತ್ರಗಳು ಬರ್ತವೆ. ಆದರೆ ಎಲ್ಲ ಒಟ್ಟಿಗೆ ಕೊಟ್ಟಾಗ ನಮ್ಮ ವೀಕ್ಷಕರಿಗೆ ಇದು ಅರ್ಥ ಆಗಲ್ಲ ಅಂತ ನಾನು ಒಂದೊಂದಾಗಿ ಕೊಡ್ತಾ ಇದ್ದೀನಿ. ಇದು ಒಂದು ಈ ರೀತಿಯಾದ ಒಂದು ಯಂತ್ರ ಮತ್ತು ಮಂತ್ರ ನಮ್ಮ ವೀಕ್ಷಕರಿಗೆ ಗೊತ್ತಾಗ್ತಾ ಇದೆ ಅಂದ್ಕೊಂಡಿದ್ದೀನಿ, ಅರ್ಥನೂ ಆಗ್ತಾ ಇದೆ. ಯಾವುದು ಕಟ್ಟಾಗಿಲ್ಲ, ಇಲ್ಲಿ ಪೂರ್ತಿ ನಾನು ನೋಡಿಕೊಂಡೆ ನಿಮಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಮಂತ್ರನ ಹೇಳ್ಕೊಳ್ಳಿ. ಹೇಳ್ಕೊಂಡು ಆದ ನಂತರ ಶ್ರೀ ದತ್ತ ಗೋರಕ್ಷ ಸರ್ವನಾಥಾಯ ನಮಃ ಅಂತ ಇದನ್ನು ಕೂಡ ನೀವು ನೂರ ಎಂಟು ಬಾರಿ ಸಿದ್ಧಿ ಆದಮೇಲೆ ಒಂಬತ್ತು ಬಾರಿ ಹೇಳಬೇಕಾಗುತ್ತೆ. ಈ ಮಂತ್ರನೂ ಹೇಳ್ಕೋಬೇಕು, ಮತ್ತು ಆ ಮಂತ್ರ ಕೂಡ ಸಿದ್ಧಿದು ಹೇಳಿದ್ನಲ್ಲ ಒಂದೇ ಒಂದಿರುತ್ತೆ, ಅದನ್ನು ಕೂಡ ಹೇಳ್ಕೋಬೇಕು. ಇದನ್ನು ಹೇಳ್ಕೊಂಡಾಗ ನಿಮಗೆ ವೀಕ್ಷಕರೇ ನಿಮ್ಮಲ್ಲೇ ಒಂದು ಶಕ್ತಿ, ಅಪೂರ್ವವಾದ ಒಂದು ಶಕ್ತಿ, ದೇಹದಲ್ಲಿ ಒಂದು ಶಕ್ತಿ, ದುಷ್ಟ ಶಕ್ತಿಗಳನ್ನ ಓಡಿಸುವಂಥ ಒಂದು ಅಪೂರ್ವವಾದ ಭಾಳ ಶಕ್ತಿಶಾಲಿಯಾದ ಒಂದು ಶಕ್ತಿ ಅನ್ನೋದು ನಿಮ್ಮಲ್ಲಿ ಉತ್ಪತ್ತಿ ಆಗುತ್ತೆ. ಹಾಗಾಗಿ ನಾನು ಈ ಒಂದು ವಿಡಿಯೋನ ನಿಮಗೆ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನೋಡಿಕೊಂಡು ಒಳ್ಳೆಯ ಸಿದ್ಧಿ ಮಾಡಿಕೊಂಡು ಯಾರ್ಯಾರು ತೊಂದರೆಗಳಿಂದ ಇರೋವಂಥವ್ರಿಗೆ ಇದನ್ನು ಕೊಟ್ಟಾಗ ಅವರಲ್ಲಿ ಒಂದು ಪ್ರಚಂಡವಾದ ಶಕ್ತಿ, ಒಂದು ದೇಹದಲ್ಲಿ ಯಾವುದೇ ದುಷ್ಟಶಕ್ತಿ ಓಡಿಸೋವಂಥ ಶಕ್ತಿ ಸಾಮರ್ಥ್ಯಗಳು ಈ ಮಂತ್ರದಲ್ಲಿರುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ಈ ಮಂತ್ರನ ನೀವು ಸಿದ್ಧಿ ಮಾಡಿಕೊಂಡು ಈ ಯಂತ್ರನ ಏನು ಕೊಟ್ಟಿದ್ದೀನಿ ಮೇಲ್ಗಡೆ ಯಂತ್ರ, ಆ ಮಂತ್ರನ ಆ ಯಂತ್ರನ ಬರೆದು ನೀವು ಯಾರಿಗಾದರೂ ಕತ್ತು ಕಟ್ಕೋಬೋದು ಇದನ್ನು. ಇದು ಮತ್ತು ಇನ್ನೂ ಒಂದು ಸಣ್ಣ ವಿಷಯ, ಇದು ಇದನ್ನು ಒಂದು ಸಿದ್ಧಿ ಕೆಲವೊಂದು ಮುಹೂರ್ತಗಳಿರ್ತವೆ. ನಾನು ಯಾಕೆಂದರೆ ಎಲ್ಲ ಇದರಲ್ಲಿ ಕೂಡ ನೀವು ಬ ಮಂಗಳವಾರ, ಭಾನುವಾರ, ಗುರುವಾರ ಬಂದುಬಿಟ್ರೆ ಅಂದರೆ ಮಾಡ್ಕೊಳ್ತೀರಾ, ಅದು ಆಗಲ್ಲ. ಕೆಲವೊಂದು ನಕ್ಷತ್ರಗಳಲ್ಲಿ ಮಾಡಿದಾಗ ಇದು ಭಾಳ ಒಳ್ಳೆಯದು. ಅದು ಒಂದೆರಡು ಮೂರು ನಾನು ಹೇಳ್ತೀನಿ ಈಗ. ಆರಿದ್ರ ನಕ್ಷತ್ರ, ಆರಿದ್ರ ನಕ್ಷತ್ರ, ಆಶ್ಲೇಷ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ, ಮೂಲ ನಕ್ಷತ್ರ. ಈ ನಕ್ಷತ್ರಗಳ ಮೇಲೆ ಮಾಡಿದ ಯಂತ್ರತಂತ್ರಗಳು ಬರ ಭಾಳ ಪ್ರಯೋಗಕ್ಕೆ ಬರುತ್ತೆ ಅಂತ ಹೇಳ್ತಾರೆ. ಭಾಳ ಸಿದ್ಧಿನೂ ಆಗುತ್ತೆ, ಭಾಳ ಪ್ರಯೋಗಕ್ಕೂ ಬರುತ್ತೆ ಅನ್ನೋದು ಕೂಡ ಹೇಳಿದ್ದಾರೆ. ಆ ಥರ ಒಂದು ಸಿದ್ಧಿ ದಿವಸ ನೋಡ್ಕೊಳ್ಳಿ. ಪ್ರತಿಯೊಂದಕ್ಕೂ ಅಷ್ಟೇ, ಯಾವ್ಯಾವ ಒಂದು ವಶೀಕರಣಕ್ಕೊಂದು ಬರುತ್ತೆ, ಮಾರಣಕ್ಕೊಂದು ಬರುತ್ತೆ, ಶಾಂತಿ ಕರ್ಮಕ್ಕೆ ಬರುತ್ತೆ, ಷಟ್ ಕರ್ಮಕ್ಕೆ ಬರುತ್ತೆ, ಒಂದೊಂದು ಒಂದೊಂದು ರೀತಿಯಾಗಿ ಬರುತ್ತೆ. ಅಂಥದ್ದನ್ನ ನೋಡ್ಕೊಂಡು ನೀವು ಮಾಡ್ಕೊಂಡಾಗ ನಿಮಗೆ ಬೇಗ ಸಿದ್ಧಿ ಆಗುತ್ತೆ, ಬೇಗನೂ ನಿಮ್ಮ ಕಾರ್ಯಗಳು ನಡೆಯುತ್ತೆ. ವೀಕ್ಷಕರೇ, ಇದನ್ನು ನೋಡಿಕೊಂಡು ಸರಿಯಾದ ರೀತಿಲಿ ಇದನ್ನು ನೀವು ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ಧನ್ಯವಾದಗಳು.